ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನಿವತ್ತು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. ಯಾವಾಗಲೂ ವಾಯ್ಸ್ ಅವರೇ ಕೊಡ್ತಾ ಇದ್ದೆ, ಇವತ್ತು ಲೈವ್ ಆಗೇ ಮಾತಾಡೋಣ, ಅಂದರೆ ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡೋಣ, ಇಂಟ್ರೊಡಕ್ಷನ್ ಕೊಡೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಲಾಗ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ಲಾಗ್ ತುಂಬ ಚೆನ್ನಾಗಿರುತ್ತೆ, ಬನ್ನಿ ನೋಡ್ಕೊಂಬರೋಣ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಫುಲ್ ಮಳೆ ಬಂತು, ಹೊರಗಡೆ ಹೋಗೋಣ, ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ಆದರೆ ಮಕ್ಕಳು ಕೂಡ ಮಲ್ಕೊಂಡ್ಬಿಟ್ಟಿದ್ರು. ಸಖತ್ ಮಳೆ ಬರ್ತಿದ್ರಿಂದ ವೆಯ್ಟ್ ಮಾಡ್ತಾಯಿದ್ವಿ, ಮಳೆ ನಿಂತ ಮೇಲೆ ಹೋಗೋಣ ಅಂದ್ಬಿಟ್ಟು. ಆಮೇಲೆ ಮಕ್ಕಳು ಕೂಡ ಎದ್ಮೇಲೆ ಎಲ್ರೂ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ರಾಯರ ಮಠಕ್ಕೆ ತುಂಬ ದಿವಸ ಆಗಿತ್ತು ಹೋಗಿರಲಿಲ್ಲ. ಹಸ್ಬೆಂಡ್ ರಜಾ ತೊಗೊಂಡಿದ್ರು ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ ಹೋಗಿದ್ವಿ. ನೀನು ದಕ್ಷಿ ಹಾಯ್ ಪಚ್ಚಲ್ವ ನೀನು? ದಕ್ಷ ಪಚ್ಚಲ ಪಚ್ಚಲ ಯಾಕೆ ಯಾಕೆ ನಿದ್ದೆ ಮಾಡಲ್ವಾ? ಸ್ಲೀಪ್ ಮಾಡಲ್ವಾ ನೀನು? ಯಾಕೆ ಯಾಕೆ ಮಗ್ನೆ ಸ್ಲೀಪ್ ಮಾಡಲ್ಲ ನೀನು? ಸ್ಲೀಪ್ ಮಾಡಲ್ವಾ ಪಾಪು? ನಮ್ಗೆ ನಂಗೆ ನಂಗೆ ತಿನ್ಸು. ಹಾಂ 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 ಹಾಂ.
ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ತಿನ್ಸು ನಂಗೆ ಕೊಡು. ಹಾಂ ಹಾಂ ಹಾಂ. ಬಾಯಿಗೆ ಬಿದ್ದಿಲ್ಲ ಅದು. ಸರಿ ತಿನ್ಸ ಪಪ್ಪು. ಸರಿ ಇಲ್ಲ, ಎಲ್ಲ ಐತಿ ಇಲ್ಲಿ, ತಗೋ, ಇಲ್ಲಿ ಇಲ್ಲಿ ತಗೋ ತಗೋ. ಕೊಡಲ್ಲ ಯಾಕೆ ನೋಡಪ್ಪ?
ಹಾಯ್ ಅನ್ನು, ಹಾಯ್ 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 ಮಾಡು, ಇನ್ನೊಂದ್ಸಲಿ ಮಾಡು, ಹಾಯ್ ಮಾಡು, ಹಾಯ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸ.
ಹಾಯ್.
ಇದ್ರೆ ಸರಿ.
ಫುಲ್ ನಮ್ಮ ಮನೆಯವ್ರೆ ಅಡುಗೆ ಎಲ್ಲ ಮಾಡಿ ರೈಸ್ ಮಾಡಿ ನಮಗೆಲ್ಲ ಬಡಿಸ್ತಾರೆ.
ಕುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ
ಬಡಿಸ್ತಾರೆ.
ಫುಲ್ ಮಳೆ ಇದ್ದಿದ್ದರಿಂದ ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಏನಪ್ಪ ಅಂದರೆ ಸ್ವಲ್ಪ ಆಚೆ ಕೆಲಸ ಇತ್ತು ಇವತ್ತು, ಹಸ್ಬೆಂಡ್ ಅದಕ್ಕೆ ರಜೆ ತೊಗೊಂಡಿದ್ರು. ಒಂದೆರಡು ಮೂರು ಕೆಲಸ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ದೇವಸ್ಥಾನಕ್ಕೆ ಕೂಡ ಹೋಗಿ ಬರೋಣ ಅಂದ್ಕೊಂಡ್ವಿ, ಮಳೆ ಬಂದುಬಿಡ್ತು, ಅದಕ್ಕೆ ಲೇಟ್ ಆಯಿತು ದೇವಸ್ಥಾನಕ್ಕೆ ಕೂಡ ಹೋಗಿದ್ದು. ಮತ್ತೆ ಮನೆಗೆ ಬಂದಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಎಷ್ಟು ಮಳೆ ಬರ್ತಾಯಿದೆ ನೋಡಿ. ಧನ್ವಿತ್ ಕೂಡ ಮಲ್ಕೊಂಡಿದ್ದ, ದಕ್ಷಿತ್ ಮಾತ್ರ ಆಟ ಆಡ್ತಾಯಿದ್ದ. ನಾನು ಕೂಡ ಮಲ್ಕೊಳ್ಳೋಣ ಅಂದ್ಕೊಂಡೆ. ದಕ್ಷಿತ ಆಟ ಆಡ್ತಾ ಇದ್ನಲ್ಲ, ಹಾಗೆ ಅವ್ರನ್ನ ಆಟ ಆಡಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ, ನಿದ್ದೆ ಮಾಡಲಿ ಅವನು ಅಂದ್ಬಿಟ್ಟು. ಅವ್ನು ನೋಡಿದ್ರೆ ಮಲ್ಕೊತಾನೆ ಇರಲಿಲ್ಲ. ವಿಂಡೋ ಹತ್ರ ಎಲ್ಲ ಬಂದುಬಿಟ್ಟು ಬಿನ್ ಬ್ಯಾಗ್ ಮೇಲೆ ಎದ್ದು ನಿಂತ್ಕೊಂಡು ಈ ಥರ ವಿಂಡೋದಲ್ಲಿ ಮಳೆ ಬರೋದು ನೋಡ್ತಾ ಇದ್ದಾನೆ, ಡೋರ್ ಲಾಕ್ ಮಾಡಿಬಿಟ್ಟೆ ಅಂದ್ಬಿಟ್ಟು.
ದಕ್ಷು
ಮಕ್ಕಳು ಎಷ್ಟು ತರಲೆ ಮಾಡ್ತಾರೆ ಅಲ್ವಾ. ಮಳೆ ಎಲ್ಲ ಬರೋದು ನೋಡ್ತಾ ಇದ್ದಾನೆ, ಅವ್ನಿಗೇನೋ ಒಂಥರ ಖುಷಿ ಆಗ್ತಿದೆ. ಆಚೆ ಬಿಡ್ತಾ ಇಲ್ಲ ನಾನು ಅಂದ್ಬಿಟ್ಟು ಇಲ್ಲಿ ಬಂದು ನೋಡ್ತಾ ಇದ್ದಾನೆ ನೋಡಿ.
ಒರ್ಸ್ಕೊಳ, ಒರ್ಸ್ಕೊ ಅಲ್ಲಿ ಒರ್ಸ್ಕೊ ತನ್ವಿ, ಒರ್ಸ್ಕೊ. ಒರ್ಸ್ಕೊ ಇಲ್ಲಿ.
ಸಂಜೆ ಮಳೆಯೆಲ್ಲ ನಿಂತ ಮೇಲೆ ಹೊರಗಡೆ ನೋಡಿ ಎಷ್ಟು ತಂಪಾಗಿದೆ, ಕೂಲಾಗಿದೆ ವೆದರು, ವಾತಾವರಣ ಕೂಡ ತುಂಬ ಚೆನ್ನಾಗಿತ್ತು. ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ನಿಸ್ತಿತ್ತು. ಮಕ್ಕಳು ಕೂಡ ಮಲಗಿದ್ದೆದ್ದ ಮೇಲೆ ಹೊರಗಡೆ ಬಂದು ಆಟ ಆಡ್ತಾಯಿದ್ರು. ಅವ್ರಿಗೂ ಕೂಡ ತುಂಬ ಚಳಿ ಇತ್ತು ಅಂದ್ಬಿಟ್ಟು ಸ್ವೆಟರ್ ಕೂಡ ಹಾಕಿದ್ದೆ. ಇಬ್ಬರು ನೋಡಿ ಹೇಗೆ ಬಂದು ಆಟ ಆಡ್ತಾ ಇದ್ದಾರೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ.
ಹಾ, ಹೇಳ್ರಪ್ಪ, ಹೇಳ್ರು. ಏ.
ನಮ್ಮ ಮನೆಯವ್ರ ಮಕ್ಳ ಜೊತೆ ಆಟ ಆಡ್ತಾ ಇದ್ದಾರೆ ನೋಡಿ. ಅವರು ಕೂಡ ಈಗ ಮನೆಗೆ ಬಂದ ಮೇಲೆ ಗ್ಯಾಸ್ ಚೇಂಜ್ ಮಾಡಿಸ್ಕೋಬೇಕಲ್ವ ನಾವು, ಅಲ್ಲಿಗೆ ಹೋಗಿದ್ರು ಗ್ಯಾಸ್ ಚೇಂಜ್ ಮಾಡಿಸ್ಕೊಂಬರ್ಲಿಕ್ಕೆ. ಬರೋ ಅಷ್ಟರಲ್ಲಿ ಬಜ್ಜಿಗೆ ರೆಡಿ ಮಾಡಿಟ್ಟಿದ್ದೆ ನಾನು. ಮನೇಲೇ ಇದ್ರಲ್ವ, ಮಳೆ ಕೂಡ ಬಂದಿತ್ತಲ್ವ, ಸ್ವಲ್ಪ ಏನಾದರೂ ಮಾಡಿಕೊಡೋಣ ಸ್ನ್ಯಾಕ್ಸ್ ಅಂದ್ಬಿಟ್ಟು ಬಜ್ಜಿ ಮಾಡಿದ್ದೆ. ತುಂಬ ದಿವಸ ಆಗಿತ್ತು ಬಜ್ಜಿ ಮಾಡಿ. ಬಜ್ಜಿ ಮಾಡಿಬಿಟ್ಟು ಅದಕ್ಕೆ ಕಾಫಿ ಮಾಡೋಣ ಜೊತೇಲಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕೂಡ ಬಂದರು, ಮಕ್ಳ ಜೊತೆ ಆಟ ಆಡ್ತಾಯಿದ್ರಲ್ವ, ಸ್ವಲ್ಪ ಗಾರ್ನಿಷ್ ಮಾಡೋಣ ಬಜ್ಜಿಗೆ ಅಂದ್ಬಿಟ್ಟು. ಯಾವಾಗಲೂ ಹಾಗೆ ಮಾಡ್ಕೊಂಡು ತಿಂತಿರ್ತೀವಿ. ಹೋಟ್ಲಲ್ಲಿ ಅಥವಾ ಬಜ್ಜಿ ಅಂಗಡಿಲೆಲ್ಲ ತೊಗೊಂಡು ತಿಂದಾಗ ಈ ಥರ ಮಾಡಿಕೊಡ್ತಾರೆ, ನೋಡಿರ್ಬೋದು. ನಾನು ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಹಾಕಿಬಿಟ್ಟು ಆನಿಯನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು, ಆನಿಯನ್ನ ಸ್ವಲ್ಪ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಕೂಡ ಹಾಕ್ಕೊಂತಾರೆ ತುರ್ದು, ಬಟ್ ಕ್ಯಾರೆಟ್ ಇರಲಿಲ್ಲ ನನಗೆ ಅಂದ್ಬಿಟ್ಟು ಅಷ್ಟೇ ಮಾಡಿದ್ದೆ. ಬಟ್ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯವ್ರು ಇದು 4-5 ಪೀಸ್ ಅಷ್ಟಕ್ಕೆ ನೀನು ಈ ಥರ ಮಾಡಿದ್ದು, ಇನ್ನೂ ಮಾಡ್ಕೊಂಬರೋಗು ಅಂತ ಇದ್ರು. ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು. ಅದಕ್ಕೆ ಯಾವಾಗಲೂ ಒಂದೇ ಥರ ಮಾಡ್ಕೊಂಡು ತಿಂದರೆ ಏನು ಚೆನ್ನಾಗಿರುತ್ತಲ್ವ, ಈ ಥರ ಏನಾದರೂ ಮಾಡೋಣ ಅಂದ್ಬಿಟ್ಟು ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ ಅಷ್ಟೇ. ಇದ್ರ ಜೊತೆಗೆ ನಾನು ಚಳಿಗೆ ಕಾಫಿ ಮಾಡಿದ್ದೆ. ಕಾಫಿ ಟೀ ನಾರ್ಮಲಾಗಿ ಮಾಡ್ಕೊಂಡು ಕುಡಿತಾ ಇರ್ತೀವಿ, ಬಟ್ ಈ ವೆದರ್ಗೆ ಹೊರಗಡೆ ಕುತ್ಕೊಂಡು ನಾನು ನಮ್ಮ ಮನೆಯವ್ರ ಜೊತೆ ಮಾತಾಡಬೇಕು ಅಂದ್ಬಿಟ್ಟು ಈ ಥರ ಗಾರ್ನಿಷ್ ಮಾಡಿಬಿಟ್ಟು ಬಜ್ಜಿಗೆ ಜೊತೇಲಿ ಕುತ್ಕೊಂಡು ತಿನ್ನೋಣ, ಕಾಫಿನೂ ಕುಡಿಯೋಣ ಜೊತೇಲಿ, ಚೆನ್ನಾಗಿರುತ್ತೆ. ಅವ್ರು ಯಾವಾಗಲೂ ಸಿಗೋದಿಲ್ಲ, ವಾರಕ್ಕೊಂದೇ ರಜೆ ತೊಗೊಳ್ಳೋದು ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೆ. ಎಲ್ಲ ಓಕೆ, ಗಂಡನ ಖುಷಿ ಪಡ್ಸೋಕ್ಕೆ ಬಜ್ಜಿ ಮಾಡಿಕೊಟ್ಟೆ, ಟೀ ಮಾಡಿಕೊಟ್ಟೆ. ಫೈನಲಿ ಪಾತ್ರೆ ಕೂಡ ಅದೇ ಥರ ಇರುತ್ತೆ, ತೊಳಿಬೇಕು. ಯಾವಾಗಲೂ ಹೆಣ್ಮಕ್ಳದ್ದು ಇದೇ ಗೋಳಲ್ವ ಪಾಪ, ಎಲ್ಲ ಕೆಲಸ ಮಾಡ್ತಾರೆ, ಅಡುಗೆ, ತಿಂಡಿ, ಕಾಫಿ, ಜ್ಯೂಸ್, ಕೊನೆ ಪಾತ್ರೆ ಮಾತ್ರ ನಾವೇ ತೊಳಿಬೇಕು.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಪಪ್ಪ ಪಪ್ಪ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಪಪ್ಪಂಗೆ ಕೊಡು. ಫೈನಲಿ ಈ ಥರ ಹೊರಗಡೆ ಕುತ್ಕೊಂಡು ಮಕ್ಳ ಜೊತೆ ಎಂಜಾಯ್ ಮಾಡ್ಕೊಂಡು ಕಾಫಿ ಕುಡ್ಕೊಂಡು ಬಜ್ಜಿ ತಿಂತಾಯಿದ್ವಿ. ಮಕ್ಕಳು ನೋಡಿ ಡೈಪರ್ ಹಾಕಿದ್ದಾರೆ, ಚಡ್ಡಿ ಹಾಕ್ಕೊಂಡಿಲ್ಲ, ಏನೂ ಅಂದ್ಕೊಂಬಿಡಿ.
ನಾನು ಹೇಳಿದ್ದೆ ನಮ್ಮ ಮನೆಯವ್ರಿಗೆ ಚಡ್ಡಿ ಹಾಕ್ರಿ ಅವ್ರಿಗೆ ಅಂದ್ಬಿಟ್ಟು, ಬೇಡ ಬಿಡು ಸ್ವೆಟ್ರನ್ನು ಬಿಚ್ಚಾಕೋಣ, ಸೆಕೆ ಆಗ್ತಿದೆ ಇವಾಗ ಅಂತ ಹೇಳ್ತಾಯಿದ್ರು. ಅಂದರೆ ಮಳೆ ಉಯ್ದು ನಿಂತ ಮೇಲೆ ಸ್ವಲ್ಪ ಸೆಕೆನೇ ಆಗುತ್ತೆ, ಆ ಕ್ಷಣಕ್ಕೆ ಮಾತ್ರ ಚಳಿ ಅನಿಸುತ್ತೆ. ಬಟ್ ಇರಲಿ ಸೇಫರ್ ಸೈಡ್ಗೆ ಅಂದ್ಬಿಟ್ಟು ಮಕ್ಳಿಗೆ ಸ್ವೆಟ್ರ್ ಹಾಕಿದ್ದೆ ನಾನು. ಇಬ್ಬರು ನೋಡಿ ಯಾವ ಥರ ಕಾಣಿಸ್ತಾ ಇದ್ದಾರೆ ಕ್ಯೂಟ್ ಕ್ಯೂಟಾಗಿ.
ನಿಂಗೆ
ನಮ್ಮಮ್ಮ ಈ ಸ್ವೆಟರ್ ತಂದು ಕೊಟ್ಟಿದ್ದು ಭದ್ರಾವತಿಗೆ ಹೋಗಿದ್ರಲ್ಲ ಅವಾಗ. ಇನ್ನೂ ಒಂದು ಪೇರ್ ತಂದಿದ್ರು, ಅದು ತುಂಬ ಚಿಕ್ಕದಾಯಿತು, ಆಗಲಿಲ್ಲ, ವೇಸ್ಟ್ ಆಯಿತು.
ಹಿಂಗೆ ಕುತ್ಕೋ.
ಮಕ್ಕಳು ನೋಡಿ ಅವ್ರಿಗೇನು ಬಜ್ಜಿ ಎಲ್ಲ ಕೊಡೋದಿಲ್ಲ, ಬಟ್ ನಾವು ತಿನ್ಬೇಕಾದ್ರೆ ಅವ್ರು ನೋಡ್ತಾರೆ ಅಲ್ವಾ, ಹಾಗೆ ಸುಮ್ಮನೆ ಕೈಗೆ ಒಂದೊಂದು ಕೊಟ್ಟಿದ್ವಿ ಅಷ್ಟೇ. ಅವ್ರು ಆ್ಯಕ್ಚುಲಿ ತಿನ್ನೋದಿಲ್ಲ, ಬಿಸ್ಕೆಟು ತಿನ್ನೋದಿಲ್ಲ ಮಕ್ಕಳು ಇವರು, ಬರೀ ಊಟ ಮಾತ್ರ ಮಾಡ್ತಾರೆ. ನಾವು ಏನು ತಂದುಕೊಟ್ರು ಅಂಗಡಿದು ಬಿಸಾಕ್ತಾರೆ, ಬಿಸ್ಕೆಟು ತಿನ್ನೋದಿಲ್ಲ, ಏನೂ ತಿನ್ನೋದಿಲ್ಲ. ಇದು ನೋಡಿ ಸುಮ್ಮನೆ ಕಿತ್ತಿ ಕಿತ್ತಿ ಕೈಯಿಂದ ಈ ಥರ ಎಸಿತಾ ಇದ್ದಾರೆ ಇಬ್ಬರೂ. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತಕ್ಕೊಳ್ಳೋಣ ಅಂದ್ಬಿಟ್ಟು ಸೆಲ್ಫಿ ಸ್ಟಿಕ್ ತಂದುಬಿಟ್ಟು ಇಟ್ಕೊಂಡು ಲಾಗ್ ಮಾಡ್ಕೊತಾ ಇದ್ದೆ. ಮಕ್ಕಳು ಕೂಡ ನೋಡಿರಲಿಲ್ಲ ಸದ್ಯ ಇನ್ನೂ ಅದನ್ನು, ಹಾಗಾಗಿ ಇಷ್ಟು ಕ್ಲಿಪ್ಪಿಂಗ್ ಬಂದಿದೆ. ಇಲ್ಲ ಅಂದಿದ್ರೆ ಕ್ಲಿಪ್ಪಿಂಗ್ ತೆಗಿಯೋಕ್ಕೂ ಬಿಡಲ್ಲ, ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಅವರು. ನೋಡ್ತಾ ಇರ್ಬೋದು, ನೋಡ್ಬಿಟ್ಟ ದಕ್ಷಿತ್ತು, ಏನೋ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಕುತ್ಕೊಂಡ್ಬಿಟ್ಟ, ಎದ್ದು ಬರಲಿಲ್ಲ. ಆಮೇಲೆ ಹೋಗಿ ನಾನು ಜಾಯ್ನ್ ಆದೆ ಕಾಫಿ ಕುಡಿಯೋಕ್ಕೆ. ಏನೋ ಒಂಥರ ಖುಷಿ ಅನ್ನಿಸ್ತಾಯಿತ್ತು. ಇನ್ನೊಂದು ಏನಂದರೆ ನಮ್ಮದು ಟೆರೆಸ್ ಮೇಲೆ ಈ ಥರ ಸ್ವಲ್ಪ ರಫ್ ರಫ್ ಇದೆ, ನೋಡೋಣ ಪೇಂಟ್ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಮನೆ ಓನರ್ಗೆ ಹೇಳಿದ್ವಿ, ಬಟ್ ಅವ್ರು ಇನ್ನೂ ಒಳಗಡೆ ನಾವು ಬಂದಿದ್ದೀವಲ್ಲ, ಒಳಗಡೆ ಸ್ವಲ್ಪ ಕೆಲಸ ಇದೆ ಮನೆ ಒಳಗಡೆ, ಅದನ್ನೇ ಕೂಡ ಇನ್ನೂ ಮಾಡಿಸ್ಕೊಟ್ಟಿಲ್ಲ. ಇದನ್ನು ಯಾವಾಗ ಮಾಡಿಸ್ಕೊಡ್ತಾರೋ ಗೊತ್ತಿಲ್ಲ, ಕೇಳಬೇಕು ಅಂದ್ಕೊಂಡಿದ್ದೀವಿ, ಬಟ್ ಇನ್ನೂ ಕೇಳಿಲ್ಲ. ಅವ್ರು ಏನಾದರೂ ಮಾಡಿಸ್ಕೊಟ್ಟಿಲ್ಲ ಅಂದರೆ ನಾವೇ ಪೇಂಟ್ ಏನಾದರೂ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಇವಾಗ ಬಂದಿರೋದಲ್ವ ಇಲ್ಲಿಗೆ, ಅದಕ್ಕೋಸ್ಕರ ಸುಮ್ಮನೆ ಆದ್ವಿ. ನನ್ನ ಮಗ ನೋಡ್ಬಿಟ್ಟ ಆಲ್ರೆಡಿ ಬಂದು, ಇನ್ನು ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಸರಿ ಆಯಿತು ತೊಗೊಂಬ ಅಂತ ಹೇಳಿದ್ರೆ ಧನ್ವಿತ್ ಹೋಗ್ಬಿಟ್ಟು ತೊಗೊಬಂದ. ನೋಡಿ ಅವ್ರಿಗೆ ಖುಷಿ ಆಗ್ತಿದೆ ಈ ಥರ ಎಲ್ಲ ಕುತ್ಕೊಂಡಿರೋದಕ್ಕೆ, ಮತ್ತು ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಲ್ಲ, ವೀಡಿಯೋ ಕೂಡ ಮಾಡ್ತಾ ಇರೋದಕ್ಕೆ. ನನ್ನ ಮಗನೇ ಕೈಲಿಟ್ಕೊಂಡು ಈ ಕ್ಲಿಪ್ಪಿಂಗ್ ತೆಗ್ದಿದ್ದಾನೆ, ಅವ್ನು ನೋಡಿ ಹೇಗೆ ಓಡ್ ಹೋಗ್ತಾ ಇದ್ದಾರೆ. ಅದಾದಮೇಲೆ ಮತ್ತೆ ರೆಡಿ ಆಗಿಬಿಟ್ಟು ನಾವು ಹೊರಗಡೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ. ತಗೊಬಂದು ಕೊಡು ಮಗನೇ ಫೋನು ಅಂದರೆ ಉಲ್ಟಾ ಹಿಡ್ಕೊಂಡು ಅವ್ನ ಫೇಸ್ ಬರ್ತಾಯಿದೆ, ಅಷ್ಟು ಚೆನ್ನಾಗಿ ತೆಕ್ಕೊಂಬರ್ತಾಯಿದ್ದ. ಯಾರ್ಯಾರು ಲಾಗ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, thank you so much. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಕಮೆಂಟ್ ಮಾಡಿ ಯಾವ ಥರ ಲಾಗ್ಸ್ ಬೇಕು ಅಂದ್ಬಿಟ್ಟು, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಿಮಗೆ ನಾನು ಯಾವುದೇ ಲಾಗ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಅನಿಲ್ ಅನಿಲ್ ಅನಿಲ್. ಹ್ಮ್.
ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ. ಇದು ಆಕ್ಚುಲಿ ಚೆನ್ನಾಗಿರೋದು.